ಬಸವ ಕಲ್ಯಾಣ ನಾಡಿನ ಜನತೆಗೆ ಶರಣು ಶರಣಾರ್ಥಿಗಳು. ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಸುವಂತಹ ಗ್ರಾಮ ಪಂಚಾಯತಿ ಎಲೆಕ್ಷನ್ನು ಈ ಸಲ ಕೂಡ ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಈ ಸಲ ಕೂಡ ಗ್ರಾಮ ಪಂಚಾಯತ್ ಎಲೆಕ್ಷನನ್ನು ಚುನಾವಣೆಯನ್ನು ನಡೆಸ್ತಾ ಇದೆ. ಇವಾಗ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಪರ್ತಾಪುರ ಗ್ರಾಮ ಪಂಚಾಯತಿಯ ನೀಲ್ಕಂಠ ಗ್ರಾಮದ ಅಭ್ಯರ್ಥಿಯಾಗಿ ನಮ್ಮ ಮಹೇಶ್ ಚೌಧರಿ ಅಣ್ಣವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ನೀಲಕಂಠ ಚೌಧರಿ.
ಇವರು ಸ್ಪರ್ಧೆ ಮಾಡುವ ಮಾಡೋದಕ್ಕೆ ಕಾರಣ ಏನು ಹಾಗೂ ಅವರು ಮಾಡುವ ಗುರು ಅಭ್ಯರ್ಥಿ ಆದ ಮೇಲೆ ಅಭ್ಯರ್ಥಿಯಾಗಿ ಆಯ್ಕೆಯಾದ ಮೇಲೆ ಅವ್ರು ಮಾಡುವಂತಹ ಗುರಿ ಉದ್ದೇಶಗಳೇನು, ಮಾಡುವಂಥ ಇಲ್ಲಿ ಕೆಲಸಗಳೇನು, ಅವರ ಬಗ್ಗೆ ಒಂದೆರಡು ಮಾತು ಅವರೇ ಹೇಳೋ ಅವರ ಅನಿಸಿಕೆಗಳೇನು ಅವ್ರ ಹತ್ರನೇ ಕೇಳೋಣ ಬನ್ನಿ. ಹೇಳಿ.
ನಾ ಮಹೇಶ್, ನಮಸ್ಕಾರ. ನಾ ಮಹೇಶ್ ಚೌಧರಿ. ನಾ ಮಾಡೋದು ಕೆಲಸ ಅಂದರೆ ಏನಂದರೆ ಕುಡಿಲಕ್ಕೆ ನೀರು, ಲೈಬ್ರರಿ, ಪೋಸ್ಟ್ ಆಫೀಸ ಮತ್ತು ಬಸ್. ಇದು ನಾ ಮಾಡೋ ಸಲ್ಯಾಕ ನಮ್ಮೂರಿಗೆ ನಾ ಎಲ್ಲರಿಗೆ ಹೇಳ್ತಾ ಇದ್ದೀನಿ, ಯಾರು ಮಾಡ್ತಾ ಇಲ್ಲ. ಅದರ ಕಾರಣ ನಾನು ಬಂದು ಈ ಕೆಲಸ ಮಾಡಬೇಕಂತ ಆ ಉದ್ದೇಶದಿಂದ ಬಂದಿದ್ದೀನಿ.
ಸ್ವಚ್ಛ ಗ್ರಾಮ,
ಸ್ವಚ್ಛ ಗ್ರಾಮ ಮತ್ತು ರೋಡ, ನಾಲಿ ಎಲ್ಲ ಕ್ಲೀನ ಮಾಡ್ತೀನಿ.
ಉತ್ತಮ ಶಿಕ್ಷಣ, ಗ್ರಾಮಾಭಿವೃದ್ಧಿ.
ಹಾಗೂ ನೀವು ಯಾವ ಥರ ಪ್ರಚಾರ ಮಾಡ್ತಿದ್ದೀರಿ ಅಂತ ತಿಳಿಸ್ಬೋದಾ?
ನಮ್ಮ ಪ್ರಚಾರ ಈಗ ಏನಿಲ್ಲ ಸರ್.
ಹ್ಞೂ
ಇದು ಏನಂತಾರ ನೋಡಿ ಓಟ್ ಹಾಕಬೇಕು, ಎಜುಕೇಷನ್ ನೋಡಿ ಓಟ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಂ,
ಹಿಂದಿನ ಕೆಟ್ಟ ಕಾರ್ಯಗಳು ನೋಡಿ
ಹೇಗೆ ಮನೆ ಮನೆಗಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದೀರಾ ಅಥವಾ ಏನು ಒಂದೇ ಕಡೆ ನಿಂತ್ಕೊಂಡು ಪ್ರಚಾರ ಮಾಡ್ತಾ ಇದ್ದೀರಾ? ನಿಮ್ಮ ಹುಡುಗರು ಏನು ಜನ ನಿಮ್ಮ ಕಾರ್ಯಕರ್ತರಿದ್ದಾರಾ, ಏನು ನೀವೇ ನೀವು ಹೋಗಿ ಪರಿಚಯ ಮಾಡ್ಕೊತಾ ಇದ್ದೀರಾ?
ನನ್ನ ನಾ ನನ್ನ ಹೋಗಿ ಪರಿಚಯ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹೇಗೆ ಬೇರೆ ರಾಜಕಾರಣಿಗಳ ಥರ ಎಲ್ಲ ದುಡ್ಡು ಕೊಟ್ಟು ಮತ ಹಾಕ್ರಿ ಅಂತ ಹೇಳ್ತಾ ಇದ್ದೀರಾ ಅಥವಾ ಯಾವ ಥರ ಮತ ಕೇಳ್ತಾ ಇದ್ದೀರಾ ಪ್ರಜೆಗಳ ಹತ್ರ?
ಹ್ಞೂ ಮತ್ತು ನಾ ನಾ ದುಡ್ಡು ನಾ ದುಡ್ಡು ನಾ ದುಡ್ಡು ಕೇಳ್ತಾ ಇಲ್ಲ ಸರ್.
ಹ್ಞೂ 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 ಹ್ಞೂ
ಹಾಂ, ದುಡ್ಡು ಕೊಡ್ತಾ ಇಲ್ಲ. ಹಾಂ, ಹ್ಞೂ
ಕೊಡುವುದಿಲ್ಲ.
ಹ್ಞೂ
ಕೊಡೋದಿಲ್ಲ.
ಹಾಂ
ಕೆಲಸ ಮಾಡ್ಕೊಂಬೋದಿತ್ತಂದ್ರೆ ನಂಗೆ ಓಟ್ ಹಾಕಬೇಕು, ಇಲ್ದರ ಹಾಕೊಂಬೋದಿಲ್ಲ.
ಹ್ಞೂ ಹಾಂ ತಾವು ತಮ್ಮ ಶೈಕ್ಷಣಿಕ ಅರ್ಹತೆ ಬಗ್ಗೆ ಹೇಳ್ಕೊಳ್ಬೋದಾ? ತಮ್ಮ ಶಿಕ್ಷಣ ಎಲ್ಲಿವರೆಗೆ ಮುಗ್ದಿದೆ ಅಂತ?
ನಂದು ವೆಟ್ರನರಿ ಡಾಕ್ಟರ್ ವೆಟ್ರನರಿ ಮುಗ್ದಿದೆ ನಂದು.
ಹ್ಞೂ ಹ್ಞೂ ಮಹೇಶ್ ಚೌಧರಿ ಅವರು ತುಂಬ ಅತ್ಯುತ್ತಮವಾದಂಥ ವೆಟರ್ನರಿ ಶಿಕ್ಷಣವನ್ನು ಪಡೆದಿದ್ದಾರೆ.
ಹಾಂ
ಅವ್ರಿಗೆ ಆದಷ್ಟು ಸಾಧ್ಯವಾಗಿ ಗ್ರಾಮೀಣದ ಅಭಿವೃದ್ಧಿ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಹಾಗೂ ಪಶು ನೀವು ವೆಟರ್ನರಿ ಅಧ್ಯಯನ ಮಾಡೋದ್ರಿಂದ ಪ್ರಾಣಿಗಳ ಬಗ್ಗೆ ನಾಲ್ಕು ಮಾತು ಹೇಳ್ರಿ.
ಹ್ಞೂ
ಅವುಗಳನ್ನು ಹೇಗೆ ನಿಮ್ಮ ಗ್ರಾಮದಲ್ಲಿ ಪ್ರಾಣಿ ಪಶುಸಂಗೋಪನೆ ಹೇಗೆ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಹೇಳಬೇಕು.
ಇದು ಇಲ್ಲಿ ಪ್ರಾಣಿ ಬಗ್ಗೆ ನಾ ಏನು ಅದು ಮಾಡಲ್ಲ ಸರ್. ನಾ ಫಸ್ಟ್ ನಮ್ಮ ಊರು ಸುಧಾರಣೆ ಮಾಡ್ತೀನಿ, ಆಮೇಲೆ ಅದು ಹೇಳ್ತೀನಿ ನಾ.
ಹಾಂ ಹಾಂ ಓಕೆ.
ಯಾಕಂದ್ರೆ ನಾ ಸುಳ್ಳು ಮಾತಾಡಂಗಿಲ್ಲ.
ಹ್ಞೂ ಓಕೆ.
ಹಾಂ.
ಎಷ್ಟು ಸರಿ.
ಓಕೆ, ಈ ಥರ ಮಹೇಶ್ ಚೌಧರಿ ಅವರು ತುಂಬ ಉತ್ತಮವಾದಂತಹ ಗುರಿ ಉದ್ದೇಶಗಳನ್ನು ಇಟ್ಕೊಂಡಿದ್ದಾರೆ ಹಾಗೂ ಅವರು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಕಳಕಳಿ ಕಳಕಳಿಯಿಂದ ಮನವಿ ಮಾಡ್ತಾರೆ. PATIL
ಅವರಿಗೆ ಒಂದು ಅವಕಾಶ ಮಾಡಿಕೊಡ್ರಿ, ತುಂಬ ಉತ್ತಮವಾದ ಸೇವೆಯನ್ನು ಮಾಡೋದಕ್ಕೆ ಅವರು ಆಸೆ ಪಡ್ತಾ ಇದ್ದಾರೆ. ಅವರು ತುಂಬ ಎಜುಕೇಟೆಡ್ ಕೂಡ ಇದ್ದಾರೆ. ಅವ್ರದ್ದು ಫ್ಯಾಮಿಲಿ ಕೂಡ ಒಂದು ಎಜುಕೇಟೆಡ್ ಫ್ಯಾಮಿಲಿ ಇದೆ. ಅವ್ರದ್ದು ಮನೆ ಮನೆಯಲ್ಲಿ ಎಲ್ಲರೂ ಗೌರ್ಮೆಂಟ್ ಸರ್ವೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಅವರಿಗೆ ಹೇಗೆ ಸೌ ಹೇಗೆ ಸರ್ಕಾರದಿಂದ ಯೋಜನೆಗಳನ್ನು ಅರ್ಥ ಮಾಡಿಕೊಂಡು ಈ ಊರಿಗೆ ಅದನ್ನು ತಂದು ಪಾಲನೆ ಮಾಡೋದ್ರಲ್ಲಿ ಒಂದು ಜ್ಞಾನ ಇದೆ. ಅದನ್ನು ಅದಕ್ಕೋಸ್ಕರ ಇಂತಹ
ಜನರ ಅಭಿವೃದ್ಧಿ, ಗ್ರಾಮ ಅಭಿವೃದ್ಧಿ, ಜನರ ಅಭಿವೃದ್ಧಿ, ಗ್ರಾಮ ಅಭಿವೃದ್ಧಿ,
ಹಾಂ ಗ್ರಾಮ ಅಭಿವೃದ್ಧಿಯನ್ನು ಮ ಜನರ ಅಭಿವೃದ್ಧಿಯನ್ನು ಅವರು ಖಂಡಿತ ಮಾಡ್ತಾರೆ.
ಜನರ ಅಭಿವೃದ್ಧಿ.
ಅದಕ್ಕೋಸ್ಕರ ಇದೊಂದು ಸಲ ಅವರಿಗೆ ಒಂದು ಅವಕಾಶ ಕೊಡಬೇಕಂತೇಳಿ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ.